Oneindia Kannada YouTube ಚಾನೆಲ್ಗೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ತುಂಬಾನೇ ಸಂಭ್ರಮ. ಲಕ್ಷ್ಮಿ ಅಂದ್ರೇನೆ ದುಡ್ಡು. ಇನ್ನು ಲಕ್ಷ್ಮಿ ಒಲಿಲಿ ಅಂತ ನಾವೇನ್ ಮಾಡ್ತೀವಿ, ನಮ್ಮ ಹತ್ರ ಇರೋ ಅಲ್ಪ ಸ್ವಲ್ಪ ದುಡ್ಡನ್ನ ಹಾಗೆ ಬಂಗಾರವನ್ನ ದೇವ್ರ ಮುಂದೆ ಇಟ್ಟು ಇದನ್ನ ಇನ್ನಷ್ಟು ಜಾಸ್ತಿ ಮಾಡಮ್ಮ ಅಂತ ಬೇಡ್ಕೋತೀವಿ. ಇದನ್ನೆಲ್ಲ ನಾನ್ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, Bengaluru ಲ್ಲಿ ಒಂದ್ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿನೇ ಬೆಚ್ಚಿ ಬಿದ್ದಿರುವ ಘಟನೆ ನಡೆದಿದೆ. ಲಕ್ಷ್ಮಿ ಯಾಕೆ ಬೆಚ್ಚ ಬಿದ್ದದ್ದು ಅದನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ವರಮಹಾಲಕ್ಷ್ಮಿ ಹಬ್ಬದಂದು ಒಬ್ಬರ ಮನೆಯಲ್ಲಿ ದೌಲತ್ತು ಪ್ರದರ್ಶನ. ಹೌದು, Bengaluru ಇನ HSR Layout ನಿವಾಸಿ ಆಟೋ ಕೃಷ್ಣಪ್ಪನ ಪುತ್ರ Soori ಒಬ್ಬ BDA broker. ಇವರು ಬರೀ Soori ಅಲ್ಲ, ಕುಬೇರ Soori. ವರಮಹಾಲಕ್ಷ್ಮಿ ಹಬ್ಬದ ದಿನ ದೇವ್ರ ಮುಂದೆ ಕಂತೆ ಕಂತೆ ನೋಟಿನ ರಾಶಿ ಹಾಗೂ ಆಭರಣಗಳ ರಾಶಿನೇ ನೋಡಿ ಲಕ್ಷ್ಮಿನೇ ಬೆಚ್ಚಿ ಬಿದ್ದಿದ್ದಾಳೆ. ಈ photos ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಹಾಗೆ ಈ photos ನೀವು ಕೂಡ ನೋಡ್ಬೋದು. ಈ photos ನೋಡಿದ್ರೆ ನೀವು ಕೂಡ ಖಂಡಿತ ಬೆಚ್ಚಿ ಬೀಳ್ತೀರಾ. ಇಷ್ಟು ಕಂತೆ ಕಂತೆ ನೋಟು, ಕೆಜಿ ಗಟ್ಲೆ ಚಿನ್ನಾಭರಣ ನೋಡ್ತಾ ಇದ್ರೆ ನಿಜಕ್ಕೂ ಯಾರಿಗಾದ್ರೂ ಆಶ್ಚರ್ಯ ಆಗದೆ ಇರಲ್ಲ. ಇನ್ನು ಪೂಜೆಯ ವೇಳೆ ತೆಗೆದಿರೋ ಈ photos ಈಗ ಎಲ್ಲಾ ಕಡೆ ವೈರಲ್ ಆಗಿದೆ. ಇದು ಸಕ್ರಮವೋ ಅಕ್ರಮವೋ ಗೊತ್ತಿಲ್ಲ. ಕಂತೆ ಕಂತೆ ನೋಟುಗಳು, ಕೆಜಿಗಟ್ಲೆ ಚಿನ್ನಾಭರಣ ಇಟ್ಟು ಪೂಜೆ ಮಾಡಿದ್ದಾರೆ. ಈ photos ನೀವು ನೋಡ್ತಾ ಇರೋದು ಯಾವುದೇ ಸಿನಿಮಾದಾಗ್ಲಿ ಸೀರಿಯಲ್ದಾಗ್ಲಿ ಅಲ್ಲ, ಇದು ರಿಯಾಲಿಟಿ ರೀ. ನಿಜಕ್ಕೂ HSR Layout ನ ನಿವಾಸಿ Soori ಅನ್ನೋರ ಮನೆಯಲ್ಲಿ ಈ ರೀತಿ ದುಡ್ಡಿಟ್ಟು ಪೂಜೆ ಮಾಡಿದ್ದಾರೆ. ಹಾಗೆ Soori ಹೇಳೋ ಪ್ರಕಾರ 10 ವರ್ಷದಿಂದ ಇದೇ ರೀತಿ ದುಡ್ಡಿಟ್ಟು ಪೂಜೆ ಮಾಡ್ತಾರಂತೆ. ಹಾಗೆ ಎಲ್ಲರ ತಲೆಯಲ್ಲಿ ಒಂದು ಡೌಟ್ ಹುಟ್ಕೊಳ್ಳೋದಂದ್ರೆ, ಮನೆಯಲ್ಲಿ ಇಷ್ಟೊಂದು ದುಡ್ಡು ಇಟ್ಕೊಂಡಿದ್ದಾದ್ರೂ ಹೇಗೆ, ಇದು ಸಾಧ್ಯನಾ? ಇದಕ್ಕೆ Soori ಹೇಳೋದು, ಮನೆಯಲ್ಲಿ ಇಷ್ಟು ದುಡ್ಡು ಇರಲ್ಲ, ಬ್ಯಾಂಕ್ ಅಲ್ಲಿ ಇರುತ್ತೆ. ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಡ್ರಾ ಮಾಡ್ಕೊಂಡ್ ಬಂದು ಪೂಜೆ ಮಾಡಿ ವಾಪಸ್ ಬ್ಯಾಂಕಿಗೆ ಹಾಕ್ತಿವಿ ಅಂತ. ಅಂಡ್ ಸೂರ್ಯ ಅವರು ಹೇಳೋ ಪ್ರಕಾರ ಅಲ್ಲಿರುವ ಮೊತ್ತ ಸುಮಾರು 73 ಲಕ್ಷ. ಹಾಗೆ 1 ಕೆಜಿ 23 ಗ್ರಾಂ ಚಿನ್ನ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಲಾಗಿದೆಯಂತೆ. ಇನ್ನು Soori ಹೇಳೋದು, ಬ್ಯಾಂಕ್ ಅಲ್ಲಿ ಇರೋದ್ರಲ್ಲಿ ಸ್ವಲ್ಪ ತಂದು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿದೀವಿ ಅಂತ. ಇವ್ರ ಅರ್ಥದಲ್ಲಿ ಸ್ವಲ್ಪ ಅಂದ್ರೆ ಇನ್ನು ಬ್ಯಾಂಕ್ ಅಲ್ಲಿ ಎಷ್ಟಿರ್ಬೋದು ನೀವೇ ಯೋಚನೆ ಮಾಡಿ. ಒಟ್ನಲ್ಲಿ ಇವರು ಬರೀ Soori ಅಲ್ಲ, ಅದಕ್ಕೆ ಹೇಳಿದ್ದು ಕುಬೇರ Soori ಅಂತ. ಇದೆಲ್ಲದನ್ನು ನೋಡ್ತಾ ಇದ್ರೆ ಕೊನೆಗೆ ನಮ್ಮಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ, ಇದು ನಿಜಕ್ಕೂ ಸಾಧ್ಯನಾ ಅಂತ. ಇಷ್ಟೊಂದು ದುಡ್ಡು ಖಂಡಿತ ಒಬ್ಬ BDA broker ಹತ್ರ ಇರೋಕೆ ಸಾಧ್ಯನಾ? ಗೊತ್ತಿಲ್ಲ. ನೀವೇನ್ ಹೇಳ್ತೀರಾ? ಈ photos ಎಲ್ಲ ಕರೆಕ್ಟ್ ಆಗಿ ನೋಡಿ, ಅಬ್ಸರ್ವ್ ಮಾಡಿ. ಈ ಫೋಟೋ ನೋಡಿ ಆದ್ಮೇಲೆ ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಕಾಮೆಂಟ್ಸ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಿ, ಮರಿಬೇಡಿ ಅಂತ ಹೇಳ್ತಾ, ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು Share ಮಾಡಿ, ಲೈಕ್ ಕೂಡ ಮಾಡಿ.